ಮಹಾರಾಜ ಅಜಯಸಿಂಹ ಪ್ರಾಚೀನ ಭಾರತದ ರಾಜಮಹಾರಾಜರು ಕೇವಲ ಭೂಪತಿಗಳಷ್ಟೇ ಅಲ್ಲ, ಅವರು ಧೈರ್ಯ, ನೀತಿ ಹಾಗೂ ಸಂಸ್ಕೃತಿಯ ಪ್ರತೀಕವಾಗಿದ್ದರು. ಇದರಲ್ಲಿ ಮಹಾರಾಜ ಅಜಯಸಿಂಹನ ಗಾಥೆ ಅತ್ಯಂತ ಪ್ರಭಾವಶಾಲಿಯಾಗಿದೆ. ಅಜಯಸಿಂಹನು Kannada ನಾಡಿನ ಶೂರ ರಾಜನಾಗಿದ್ದು, ತನ್ನ ಪ್ರಜೆಗಳ ಮೇಲೆ ಅಪಾರ ಪ್ರೀತಿ ಹೊಂದಿದ್ದ. ತನ್ನ ರಾಜ್ಯವನ್ನು ಶತ್ರುಗಳಿಂದ ರಕ್ಷಿಸಲು ಸದಾ ಸಿದ್ಧನಾಗಿದ್ದನು. ಒಂದು ದಿನ ವಿದೇಶಿ ಆಕ್ರಮಣಕಾರರು ತನ್ನ ರಾಜ್ಯದ ಮೇಲೆ ದಾಳಿ ಮಾಡಿದರು. ಅಜಯಸಿಂಹನು ತನ್ನ ಸೇನೆಯನ್ನು ಸಂಗ್ರಹಿಸಿ ಶತ್ರುಗಳ ವಿರುದ್ಧ ಹೋರಾಡಲು ನಿರ್ಧರಿಸಿದ. ಯುದ್ಧಭೂಮಿಯಲ್ಲಿ ಅವನು ತೋರಿದ ಶೌರ್ಯ ಅಮೋಘವಾಗಿತ್ತು. ತನ್ನ ಪ್ರಜೆಗಳ ಸುರಕ್ಷತೆಗಾಗಿ ಪ್ರಾಣಪಣವಾಗಿ ಹೋರಾಡಿದನು. ಶತ್ರುಗಳನ್ನು ಸೋಲಿಸಿ ತನ್ನ ರಾಜ್ಯದ ಮಾನಗೌರವವನ್ನು ಉಳಿಸಿಕೊಂಡ. ಆತನ ರಾಜ್ಯದಲ್ಲಿ ಕಲಾ, ಸಂಸ್ಕೃತಿ, ಸಾಹಿತ್ಯ ದೊಡ್ಡ ಉತ್ತೇಜನ ಪಡೆದವು. ಜನರು ಸುಖ ಶಾಂತಿಯಿಂದ ಜೀವನ ನಡೆಸಲು ಅವಕಾಶ ದೊರಕಿತು. ಮಹಾರಾಜ ಅಜಯಸಿಂಹನ ಈ ಗಾಥೆ ಭಾರತೀಯ ಸಂಸ್ಕೃತಿಯ ಶೂರತೆಯ ಪ್ರತೀಕ. ಇಂದು ಸಹ ಆತನ ಸಾಧನೆಗಳು ಜನಮನದಲ್ಲಿ ನೆನಪಾಗಿ.